ಮೋದಿ ಸರ್ಕಾರ ತನ್ನ ಮತ್ತೊಂದು ಧರ್ಮದ್ವೇಷದ ಕಾರ್ಯಸೂಚಿಯನ್ನ ಜಾರಿಗೆ ತರಲು ಮುಂದಾಗಿದೆ. ಕೊನೆಗೂ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ರಾಜ್ಯಸಭೆಯಲ್ಲಿ ಮಂಡಿಸಿದೆ. ಮುಂದೆ ಲೋಕಸಭೆಯಲ್ಲೂ ಮಸೂದೆ ಮಂಡಿಸಲು ಸಜ್ಜಾಗಿದೆ. ಆ ಮೂಲಕ ಮುಸ್ಲಿಮರ ವಕ್ಫ್ ಆಸ್ತಿಗಳ ಕಾಯ್ದೆಯನ್ನ ದುರ್ಬಲಗೊಳಿಸಲು ಮುಂದಾಗಿದೆ. ಹೀಗಾಗಿ ಮೋದಿ ಸರ್ಕಾರದ ವಕ್ಫ್ ವಿರೋಧಿ ನೀತಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಇಂದು ಮಸೂದೆ ಮಂಡನೆಯಾಗುತ್ತಾ ಇದ್ದಂತೆ ರಾಜ್ಯಸಭೆಯಲ್ಲಿ ವಿಪಕ್ಷಗಳು ಗದ್ದಲ ಎಬ್ಬಿಸಿದ್ದು, ಇನ್ನೊಂದೆಡೆ ದೇಶದೆಲ್ಲೆಡೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. SDPI ಪಕ್ಷದವರು ದೇಶದಾದ್ಯಂತ ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತೆ ದೇಶದ ಹಲವು ಕಡೆ SDPI ಇಂದು ಪ್ರತಿಭಟನೆ ನಡೆಸಿತು. ಕರ್ನಾಟಕದ ಬಹುತೇಕ ಎಲ್ಲ ಕೇಂದ್ರಗಳಲ್ಲಿ SDPI ನಾಯಕರು ಮತ್ತು ಕಾರ್ಯಕರ್ತರು ಬೀದಿಗಿಳಿದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ವಕ್ಫ್ ತಿದ್ದುಪಡಿ ಮಸೂದೆಯ ಪ್ರತಿಯನ್ನ ಹರಿದು ಆಕ್ರೋಶ ವ್ಯಕ್ತಪಡಿಸಿದರು. ಮೋದಿ ಸರ್ಕಾರ ವಕ್ಫ್ ತಿದ್ದುಪಡಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ನ್ಯಾಯಾಂಗ ಅಧಿಕಾರ ನೀಡಿರುವುದು ಷಡ್ಯಂತ್ರ ಎಂದು SDPI ಆರೋಪಿಸಿದೆ. ಇದು ಸಂಪೂರ್ಣವಾಗಿ ಅನ್ಯಾಯ ಮತ್ತು ಸಂವಿಧಾನ ವಿರೋಧಿ ಕ್ರಮ ಎಂದು ಟೀಕಿಸಿದೆ. ಈ ಮಸೂದೆಯು ವಕ್ಫ್ ಸಂಪತ್ತನ್ನ ಕಬಳಿಸಲು ಕೋಮುವಾದಿ ಸರ್ಕಾರದ ಹುನ್ನಾರದ ಭಾಗವಾಗಿದ್ದು, ಮೋದಿ ಸರ್ಕಾರ ಈ ಮಸೂದೆಯ ಮೂಲಕ ವಕ್ಫ್ ಬೋರ್ಡ್ ಮೇಲೆ ಹಿಂದುತ್ವದ ಆದರ್ಶಗಳನ್ನ ಬಲಾತ್ಕಾರವಾಗಿ ಹೇರಲು ಪ್ರಯತ್ನಿಸ್ತಾ ಇದೆ. ಇದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಗೆ ವಿರುದ್ಧವಾಗಿದೆ ಎಂದು SDPI ಆರೋಪಿಸಿದೆ. ಈ ಮಸೂದೆಯನ್ನ ಹಿಂದಕ್ಕೆ ತೆಗೆದುಕೊಳ್ಳದಿದ್ದರೆ ದೇಶದಾದ್ಯಂತ ಸಿಎಎ, ಎನ್ಆರ್ಸಿ ಮಾದರಿಯ ಭಾರಿ ಪ್ರತಿಭಟನೆಗಳು ನಡೆಯಲಿವೆ ಎಂದು SDPI ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದೆ.
ಒಬ್ಬ ಡೆಪ್ಯೂಟಿ ಕಮಿಷನರಿಗೆ ಜುಡಿಷಿಯಲ್ ಪವರ್ ಕೊಡುವಂತ ಪ್ರಪೋಸಲ್ ಅನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇವರ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಏನಿದೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಈ ಬಿಲ್ ನಲ್ಲಿರುವಂತಹ ಅಂಶಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಆಶಯಕ್ಕೆ ಧಕ್ಕೆ ತರ್ತವೆ. ನಮ್ಮ ಧಾರ್ಮಿಕ ಹಕ್ಕಿಗೆ ಇದು ಚ್ಯುತಿ ಉಂಟಾಗ್ತದೆ. ಇವರ ಹುನ್ನಾರ ನಮಗೆ ಕ್ಲಿಯರ್ ಆಗ್ತಾ ಇದೆ. ಒಂದು ವೇಳೆ ಇಷ್ಟೆಲ್ಲ ವಿರೋಧದ ನಡುವೆ ಕೂಡ ಮತ್ತೆ ನೀವು ಸಂಖ್ಯೆಯ ಬಲ ಇದೆ ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಅಂತ ಹೇಳಿ Narendra Modi, ಅಮಿತ್ ಶಾ ಅವರು ಈ ಬಿಲ್ ಅನ್ನ ಪಾಸ್ ಮಾಡಿದ್ರೆ ನೆನಪಿಡಿ, ಎಚ್ಚರಿಕೆಯನ್ನ Social Democratic Party of India ನೀಡ್ತಾ ಇದೆ. N R C, C A A ಮಾದರಿಯ ಹೋರಾಟ ದೇಶದಾದ್ಯಂತ ಸಂಘಟಿಸಲಿಕ್ಕೆ Social Democratic Party of India ಕರೆಯನ್ನು ನೀಡುತ್ತೆ.
ವಕ್ಫ್ ಕಾಯ್ದೆಯ ಅನುಷ್ಠಾನವನ್ನ BJP ತನ್ನ ಬಹುಮತದ ಬಲದಿಂದ ದುರುಪಯೋಗಪಡಿಸಿಕೊಂಡು ದೇಶವನ್ನ ಕೇಸರಿ ಬಣ್ಣದಿಂದ ಮುಚ್ಚಲು ಪ್ರಯತ್ನಿಸ್ತಾ ಇದೆ ಎಂಬುದು SDPI ಆರೋಪ. ಈ ಮಸೂದೆ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ನೇರ ದಾಳಿ ಮಾಡ್ತಾ ಇದ್ದು, ವಕ್ಫ್ ಸಂಸ್ಥೆಗಳ ಶಕ್ತಿಯನ್ನ ಕುಂದಿಸ್ತಾ ಇದೆ. ಹೊಸ ವಕ್ಫ್ ಮಸೂದೆಯಡಿಯಲ್ಲಿ ವಕ್ಫ್ ಆಡಳಿತವನ್ನ ಕಬಳಿಸಲು ಮೋದಿ ಸರ್ಕಾರ ಸಂಚು ಮಾಡಿದೆ ಎಂದು SDPI ಆರೋಪಿಸಿದೆ. ಈ ಮಸೂದೆ ವಿರುದ್ಧ ದೇಶದಾದ್ಯಂತ ಹೋರಾಟ ಮುಂದುವರಿಸುವುದಾಗಿ SDPI ಹೇಳಿದೆ. ಅಂದು ಎನ್ಆರ್ಸಿ, ಸಿಎಎ ವಿರುದ್ಧ ನಡೆದ ಹೋರಾಟದ ರೀತಿಯಲ್ಲೇ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧವೂ ಹೋರಾಟ ಮಾಡುವುದಾಗಿ SDPI ಹೇಳಿದೆ.